ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. Because ಇವತ್ತು ಬಿಟ್ಟರೆ ನಾನಿನ್ನು ನೆಕ್ಸ್ಟು 2 ವೀಕ್ಸ್ ಯಾವುದೇ ಥರದ್ದು ಕ್ಲಾಸ್ನ ಕಂಡಕ್ಟ್ ಮಾಡೋದಿಲ್ಲ, because I have some functions. ಹಾಗಾಗಿ ನೆಕ್ಸ್ಟ್ 2 ವೀಕ್ಸ್ ಯಾವುದೂ ಇರೋದಿಲ್ಲ. ಕಲಿಯೋ ಅಂಥವ್ರು ಇವತ್ತು ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿದ್ರೆ ಈಸಿ ಆಗುತ್ತೆ ನೋಡಿ market. Otherwise very difficult market. And ಇವತ್ತಿನ ಮಾರ್ಕೆಟ್ ಅಂತೂ ಯಾವುದೇ ಥರದ ಪ್ರೈಸ್ ಆಕ್ಷನ್ ಕೂಡ ವರ್ಕ್ ಆಗದೇ ಇರೋ ಮಾರ್ಕೆಟ್ ಇದು. ಏನಕ್ಕೆ ಅಂದರೆ RBI policy ಪ್ರಕಾರ ಮಾರ್ಕೆಟ್ ಮೂವ್ಮೆಂಟ್ ಆಗುತ್ತೆ. ಆ್ಯಂಡ್ ಪ್ರಿಡಿಕ್ಷನ್ ಕೂಡ ಇತ್ತು ಎಲ್ರಿಗೂ, RBI ಒಂದು 0.25 ಇದನ್ನು ರೆಪೋ ರೇಟ್ನ ಡೌನ್ ಮಾಡ್ಬೋದು ಅನ್ನೋದು. ಆ ಬೇಸಿಸ್ ಮೇಲೇ ಮಾರ್ಕೆಟಲ್ಲಿ ಇವತ್ತು ಹೆಂಗೆ ಎಲ್ಲರೂ ಟ್ರ್ಯಾಪ್ ಮಾಡಿದರು, ಮಾರ್ಕೆಟಲ್ಲಿ ಯಾವ ಥರ ಮತ್ತೆ ಮೇಲಕ್ಕೆ ಎತ್ಕೊಂಡು ಬಂದರು, ಅದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. ಆ್ಯಂಡ್ ಮೋರೆವರ್ ನಾನು ಕೂಡ ಬೆಳಗ್ಗೆ ಒಳ್ಳೆ ಲಾಸ್ ತೊಗೊಂಡಿದ್ದೆ, ಜಬರ್ದಸ್ತ್ ಲಾಸೇ ತೊಗೊಂಡು ಮತ್ತೆ ಆ ಲಾಸ್ನ ಕವರ್ ಮಾಡಿದ್ದೀನಿ ಇವಾಗ. So let's see profit or loss ಬಗ್ಗೆ ಹೇಳೋದಾದರೆ almost done for the day ಅಂದ್ಕೊಳ್ತೀನಿ. ಇನ್ನು ನೋ ಮೋರ್ ಟ್ರೇಡ್ಸ್, ನಾನು ಮತ್ತೆ ಮಾಡಲಿಕ್ಕೆ ಹೋಗೋದಿಲ್ಲ. ಆಲ್ಮೋಸ್ಟ್ ಬೆಳಗ್ಗೆ ತೊಗೊಂಡಿದ್ದನ್ನು ಲಾಸ್ನ let refresh it first. So almost like ನಾನು ಹೇಳ್ಬೇಕಂದ್ರೆ ಬೆಳಗ್ಗೆ ಒಂದು ಒಳ್ಳೆ ಲಾಸ್ ಎತ್ಕೊಂಡಿದ್ದೆ. ನಾನು ಆ್ಯಕ್ಚುಲಿ ಯೂಶ್ವಲಿ ನ್ಯೂಸ್ನ ಫಾಲೋ ಮಾಡೋದಿಲ್ಲ, ಓಕೆನಾ? ಯೂಶ್ವಲಿ ನ್ಯೂಸ್ನ ಫಾಲೋ ಮಾಡೋದಿಲ್ಲ. ಬಟ್ ರೆಪೋ ರೇಟು 0.25 ಅಂದಾಗ ಅಂದ್ಕೊಂಡೆ ಮಾರ್ಕೆಟು ಬೌನ್ಸಾಗಿ ಮೇಲೆ ಹೋಗ್ಬೋದು, a very sharp upside move ಹೋಗ್ಬೋದು ಅಂತ ತೊಗೊಂಡೆ. ಸೊ ಎಕ್ಸಾಕ್ಟಾಗಿ ನಾನು ತೊಗೊಂಡಿದ್ದ ಪ್ಲೇಸಿಂದ ಮಾರ್ಕೆಟು ಆನೆಸ್ಟ್ಲಿ ಹೇಳ್ತೀನಿ 1 ಪಾಯಿಂಟು ಮೇಲಕ್ಕೆ ಮೂವ್ ಆಗಲಿಲ್ಲ, ಅಲ್ಲಿಂದ ಜಬರ್ದಸ್ತ್ ಕೆಳಗಡೆ ಬಿತ್ತು. ಎಲ್ಲಿ ಏನಾಗ್ತಿದೆ ಮಾರ್ಕೆಟ್ ಅಂತ ನೋಡೋದ್ರೊಳಗಡೆ ಒಂದು ಒಳ್ಳೆ ಲಾಸ್ ಕೂಡ ತೋರಿಸ್ತಿತ್ತು. Just exited and keep quiet, ಸುಮ್ಮನೆ ಕೂತಿದೆ ಮಾರ್ಕೆಟಲ್ಲಿ. Let's market will create opportunity, ಆಪರ್ಚುನಿಟಿಗೆ wait ಮಾಡೋಣ ಅಂತ. ಅಗೇನ್ ಮಾರ್ಕೆಟ್ ನನಗೊಂದು ಆಪರ್ಚುನಿಟಿನ ಕ್ರಿಯೇಟ್ ಮಾಡಿಕೊಡ್ತು. ಅದರಲ್ಲಿ ಟ್ರೇಡ್ ಎತ್ಕೊಂಡೆ, ಆ ಲಾಸ್ನ ಕವರ್ ಮಾಡಿ ಜಸ್ಟ್ ಇದನ್ನು ಇದು ಮಾಡಿದ್ದೀನಿ, ಸಾಕು ನನಗೆ. ಎಲ್ಲ ಲೈಕು ಟ್ಯಾಕ್ಸ್ ಗಿಕ್ಸ್ ಎಲ್ಲ ಹೋಗಿ ಒಂದು 5,000 ಉಳಿಯುತ್ತಾ, ಹ್ಯಾಪಿ. Because ಲಾಸ್ನ ಕವರ್ ಮಾಡ್ಕೊಂಡು ನಾನು ಈ ವೀಕಲ್ಲಿ ದುಡ್ದಿದ್ದ ಅಮೌಂಟ್ ಪೂರಾ ಲಾಸ್ಗೆ ಹೋಗ್ತಿತ್ತಲ್ವ, ಸೊ ಅದನ್ನು ಪೂರಾ ಕವರ್ ಮಾಡಿ I just made it this much money. So that's okay, happy. Like ವೀಕೆಂಡ್ಸಲ್ಲಿ always ನೀವು ಪಾಸಿಟಿವ್ ಕ್ಲೋಸ್ ಮಾಡೋದು ಇಂಪಾರ್ಟೆಂಟು. ಆ್ಯಂಡ್ ಈ ವೀಕಲ್ಲಿ ತುಂಬ ಈ ನ್ಯೂಸು ಇವೆಂಟ್ಸ್ ಇದ್ದಿದ್ದರಿಂದಲೇ ನಾನು ಮಚ್ ಥಿಂಗ್ಸ್ಗಳನ್ನ ಥಿಂಕ್ ಮಾಡ್ಕೊಂಡು ಏನು ಟ್ರೇಡ್ ಮಾಡ್ತಿಲ್ಲ. ನೆಕ್ಸ್ಟ್ ವೀಕಿಂದ ಪೀಸ್ಫುಲಿ ಪ್ರೈಸ್ ಆಕ್ಷನ್ ಟ್ರೇಡ್ ಮಾಡ್ಬೋದು. Because ಈವೆಂಟ್ಸ್ಗಳಲ್ಲಿ ಯಾವುದೇ ಥರದ ಪ್ರೈಸ್ ಆಕ್ಷನ್ಸು ಈಸಿಯಾಗಿ ವರ್ಕ್ ಆಗೋದಿಲ್ಲ, because ಮಾರ್ಕೆಟಲ್ಲಿ ಸ್ಪೈಕ್ಸ್ ಜಾಸ್ತಿ ಇರುತ್ತೆ. ಇವೆಲ್ಲ ಮುಗ್ದೋಗಿದೆ. ಸೊ ನೆಕ್ಸ್ಟ್ ವೀಕಿಂದ ಮಾರ್ಕೆಟ್ ಕೂಲಾಗಿ ಕಾಮಾಗಿ ವರ್ಕ್ ಆಗುತ್ತೆ. ನಾವು ಅದೇ ಥರ ಮಾರ್ಕೆಟಲ್ಲಿ ಟ್ರೇಡ್ ಮಾಡಿದರೆ ಆಯಿತು. ಇವತ್ತು ನಾನು ಎಲ್ಲಿ ಟ್ರ್ಯಾಪ್ ಆದೆ, ಮಾರ್ಕೆಟ್ ಹೇಗೆ ಮೂವ್ಮೆಂಟ್ ಆಯಿತು, ಅದನ್ನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸೊ ಇವತ್ತು ಆ್ಯಕ್ಚುಲಾಗಿ ಮಾರ್ಕೆಟಲ್ಲಿ ಮೇಜರ್ ಇಶ್ಯೂ ಬಂದಿದೆ ಎಲ್ಲಿ ಹೇಳಿ. ಸೊ RBI policy 0.25 repo ರೇಟ್ನ ಅನೌನ್ಸ್ ಮಾಡ್ತಿದ್ದಂಗೆ ಈ ಬಿಗ್ ಕ್ಯಾಂಡಲ್ ಬಂತು. ಯೂಶ್ವಲಿ ನಾನು ವೆಯ್ಟ್ ಮಾಡ್ತಿದ್ದ ಪರ್ಸನು ಇವತ್ತು ನಾನು ಓಕೆ ಒಂದು ಡೇ ಐನ ಬಿಫೋರ್ ಬ್ರೇಕ್ಔಟ್ ಅಲ್ವಾ ತೊಗೊಂಬಿಡೋಣ ಹೋಗುತ್ತೆ ಅಂತ ಇಲ್ಲಿ ಎತ್ಕೊಂಡೆ. ನಾನೇ ನಿಮ್ಗೆ ಅದಕ್ಕೆ ಹೇಳಿದ್ದು, ಇಲ್ಲಿಂದ ಒಂದು ಪಾಯಿಂಟ್ ಕೂಡ ನನಗೆ ಪ್ರಾಫಿಟ್ ತೋರಿಸ್ಲಿಲ್ಲ. ನಾನು ಇಲ್ಲಿ ಬರೋಷ್ಟು ಲಾಸ್ ಬುಕ್ ಮಾಡ್ಕೊಂಡೆ. ಯಾಕೆಂದರೆ ಏನಾಗ್ತೈತೆ ಅನ್ನೋದೇ ಗೊತ್ತಾಗ್ತಿಲ್ಲ ಮಾರ್ಕೆಟಲ್ಲಿ. ಪ್ರೀಮಿಯಮ್ಸ್ಗಳು ಮೇಲ್ಗಡೆ ಕೆಳಗಡೆ ಎಲ್ಲ ಡ್ಯಾನ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು. Okay, let's take a loss and keep quiet ಅಂತ. ಸೊ ನೀವು ಕೇಳ್ಬೋದು, ಇಲ್ಲಿಂದ ಮತ್ತೆ ಬ್ರೇಕ್ಔಟ್ ಆಯ್ತಲ್ಲ, ಟ್ರೇಡ್ ತೊಗೋಬೋದೈತಲ್ಲ, ಇಲ್ಲೇ ಏನಾಗ್ತಿದೆ ಅನ್ನೋದು ಇನ್ನೂ ಅರ್ಥ ಆಗ್ತಿಲ್ಲ ನನಗೆ. Let I need to wait and watch. So ಅದಕ್ಕೆ ಒಂದು 10-15 ನಿಮಿಷ ಸುಮ್ಮನೆ ಕೂತಿದ್ದೆ, let see market ಏನು ಮಾಡುತ್ತೆ ಅಂತ. ಮಾರ್ಕೆಟು 25,000 23,500ರಿಂದ ಸಪೋರ್ಟ್ ತೊಗೊಳ್ತು. ಎಕ್ಸ್ಪೆಕ್ಟೆಡ್ ಕೂಡ ಇತ್ತು 23,500ರಿಂದ ತೊಗೊಬೋದು ಅಂತ. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಪಾಸಿಟಿವ್ ನ್ಯೂಸ್ ಇದೆ. So this is the big number. ಇಲ್ಲಿಂದ ಒಂದು ಅಪ್ಸೈಡ್ ಮೂವ್ ಆಗ್ಬೋದು ಅಂತ ನಾನು ಇಲ್ಲೆಲ್ಲೂ ಟ್ರೇಡ್ ಮಾಡಿಲ್ಲ. ಆನೆಸ್ಟ್ಲಿ ಹೇಳ್ತೀನಿ, ಇಲ್ಲೆಲ್ಲೂ ನನಗೆ ಟ್ರೇಡು ಮಾಡಬೇಕು ಅನ್ನಿಸ್ಲಿಲ್ಲ. ಯಾಕೆಂದರೆ ಮಾರ್ಕೆಟ್ ಸೈಡ್ ವೈಸ್ ಬಿದ್ದರೆ ಸುಮ್ಮನೆ ಪ್ರೀಮಿಯಂ ಮೆಲ್ಟ್ ಆಗುತ್ತೆ, ವಾಲಟಿಲಿಟಿ ಜಾಸ್ತಿ ಆಗಿರೋದ್ರಿಂದ ಎರಡು ಸೈಡು ಪ್ರೀಮಿಯಂ ಸ್ಪೈಕ್ ಆಗಿರ್ತವೆ, ನಿಂತ್ಕೊಳ್ತವೆ ಅಂತ ನಾನು ಟ್ರೇಡ್ ತೊಗೊಂಡಿದ್ದು. This is the place I took a trade. Market ನಿಮಗೆ ಪ್ರೈಸ್ ಆಕ್ಷನ್ ಎಕ್ಸ್ಪೆಕ್ಟ್ ಮಾಡಿ ಹೇಳ್ತೀನಿ ಕೇಳಿ. ಸೊ ನಿಮಗೆ ಪಾಸಿಟಿವ್ ನ್ಯೂಸ್ ಬಂತು, ಇಮ್ಮಿಡಿಯೇಟಾಗಿ ಶಾರ್ಪ್ ಪ್ರಾಫಿಟ್ ಬುಕ್ ಮಾಡಿ ಸೆಲ್ ಮಾಡಿದರು ಅವರು ಎಲ್ಲರನ್ನೂ. ಲೈಕ್ ಈ ಕ್ಯಾಂಡಲ್ ನೋಡಿ ನಂತರ ಎಷ್ಟು ಜನ ಎಂಟ್ರಿ ಆಗಿದ್ರು ಎಲ್ಲರೂ ಲಾಸ್ ತೊಗೊಂಡು ಎಕ್ಸಿಟ್ ಆದರು ಮಾರ್ಕೆಟಲ್ಲಿ. ನೋ ಒನ್ is there. ಇಮಿಡಿಯೇಟಾಗಿ ಎಲ್ಲರೂ ಲಾಸ್ ತೊಗೊಂಡು ಎಕ್ಸಿಟ್ ಆಗಿರ್ತಾರೆ. ಸೊ ಅವ್ರು ಎಕ್ಸಿಟ್ ಆಗ್ತಿದ್ದಂಗೆ ಮಾರ್ಕೆಟಲ್ಲಿ ಏನು ಮಾಡಿದರು, ಅಗೇನ್ ಬಿಗ್ ಪ್ಲೇಯರ್ಸು ಪೊಸಿಷನ್ ಮಾಡ್ತಾ ಬಂದರು. ಸೊ ನೀಟಾಗಿ ಪೊಸಿಷನ್ ಮಾಡ್ಕೊಳ್ತಾ ಬಂದರು. It is like ಈ ಪ್ಲೇಸಿಗೆ ಬಂದಾಗ ನನಗೆ ಕ್ಲಿಯರ್ ಕಟ್ಟಾಗಿ ಒಂದೇ ಮೈಂಡಲ್ಲಿ ಇದ್ದಿದ್ದು, either market should make break this level or market reverse back to the sideways level. So side ವೇಸಿಗೆ ಬರಬೇಕು, ಇಲ್ಲ ಇದನ್ನು ಬ್ರೇಕ್ಔಟ್ ಆಗಬೇಕು. ಸೇಮ್ ಮೈಂಡ್ ಸೆಟ್ ಇಟ್ಕೊಂಡು ಟ್ರೇಡ್ ತೊಗೊಂಡೆ. ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ನನ್ನ ಫೇವರಲ್ಲಿ ಮೂವ್ ಆಯಿತು. ಒಂದು ಉತ್ತಮ ಈ ಡೈ ಹೈ ಬಂದಾಗ ನಾನು ಎಕ್ಸಿಟ್ ಆದೆ. ರೀಸನ್ ಕೂಡ ಅಷ್ಟೇ, ಡೈ ಹೈ ಬಂದಾಗ ಸ್ಪೈಕ್ ಆಯಿತು, ಒಳ್ಳೆ ಪ್ರೀಮಿಯಂ ಸ್ಪೈಕ್ ಆಯಿತು, ಎಕ್ಸಿಟ್ ಆದೆ. ಸೊ ನಂದು ಪ್ರಾಫಿಟ್ ಕವರ್, ಲಾಸ್ ಕವರ್ ಆಗಿದೆ, ಸಾಕು ಏನಪ್ಪ ಅಂತ. ಆಮೇಲೆ ನಾನು ಟ್ರೇಡ್ ಮಾಡ್ಬೋದಿತ್ತಲ್ವ? ಹೌದು, ಇಲ್ಲ ಅಂತ ಹೇಳ್ತಿಲ್ಲ. ಟ್ರೇಡ್ ಎಲ್ಲಿಂದ ಮಾಡ್ಬೋದಿತ್ತು ನನಗೆ? Until unless this is my level should break. ನಿನ್ನೆ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೀನಿ, if market is flattish, wait for the price action, because ನಾಳೆ RBI policy ಇರೋದ್ರಿಂದ ವೆಯ್ಟ್ ಮಾಡಿ. ಪ್ರೈಸ್ ಆ್ಯಕ್ಷನ್ಸ್ಗಿಂತಲೂ ನ್ಯೂಸ್ ಬೇಸ್ಡ್ ಇರುತ್ತೆ. ಹೊಸಬ್ರಿದ್ರೆ ಟ್ರೇಡೇ ಮಾಡಿಬಿಡಿ, ಸುಮ್ಮನೆ ಕೂತ್ಕೊಳ್ಳಿ ಅಂತ. ಇಲ್ಲಿ ಎಲ್ಲೂ ನಮ್ಮದು ಟ್ರೇಡ್ ಅಲ್ಲ. ಬಟ್ ಯಾರಿಗೋದು ಈಗ ನೀವು ನಿಮ್ಮದೇ ಲೈನ್ಸ್ ಅದು ಇದು ಹೇಳ್ಕೊಂಡು ನೀವು ಅನ್ಕೊಳ್ತೀರಾ ಇವತ್ತಿನ ಹೈ ಬ್ರೇಕ್ಔಟ್ ಆಯಿತು, ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ. ಇವೆರಡು ಲೈನ್ಸ್ ಏನಕ್ಕಿರೋದು ಮತ್ತು ಈ ಎರಡು ಲೈನ್ಸು because of sellers mind ಸೆಟ್ನ read ಮಾಡಲಿಕ್ಕೆ. ನಾಳೆಗೆ ಸಪೋಸ್ ನಾಳೆ ಏನಾದರೂ ಬ್ರೇಕ್ಔಟ್ ಆದರೆ, ಇಲ್ಲಾಂದರೆ ಮಾರ್ಕೆಟ್ ಇಲ್ಲಿಂದಲೇ ರಿವರ್ಸಲ್ಲಿ ಬಂದು ಬ್ರೇಕ್ಔಟ್ ಆದರೆ, I am sure market will break this level also. ಇವತ್ತು ಏನಾದರೂ ಅಗೇನ್ ರಿಟರ್ನ್ ಬಂದು ಈ ಲೆವೆಲ್ ಬ್ರೇಕ್ಔಟ್ ಆದರೆ ಮಾರ್ಕೆಟ್ ಈ ಲೆವೆಲ್ನು ಕೂಡ ಬ್ರೇಕ್ಔಟ್ ಮಾಡಿ ಹೋಗುತ್ತೆ ಮೇಲಕ್ಕೆ. ಅದು ಬ್ರೇಕ್ಔಟ್ ಆಗುತ್ತಾ ಗೊತ್ತಿಲ್ಲ ನಮಗೆ, ನೋ ಐಡಿಯಾ. ಸೊ ಅದ್ರ ಬಗ್ಗೆ ನಾನು ಥಿಂಕು ಕೂಡ ಮಾಡಲ್ಲ, because market breakout ಆಗ್ಬೋದು, ಬ್ರೇಕ್ಔಟ್ ಆಗದಲ್ಲೇ ಇರ್ಬೋದು. That is market dynamics ಅದು. ಸೊ ಅದು ಏನಾದ್ರು ಮಾಡಲಿ, ನಮಗದು ಬೇಕಿಲ್ಲ. ಸೊ ಇವತ್ತಿನ ಮಾರ್ಕೆಟು ಲೈಕ್ ವಾಲಟಿಲಿಟಿ ಜಾಸ್ತಿ ಇದೆ. ಆ್ಯಂಡ್ ಮೋರ್ ಎವರ್ ಇಲ್ಲಿಂದ ಏನು ಬೈಯಿಂಗ್ ಸೈಡು ನಾನು ಎಕ್ಸಿಟ್ ಆಗಿದ್ದೀನಿ, ತುಂಬ ಜನ ಎಕ್ಸಿಟ್ ಆಗಿರಲ್ಲ, ಅವ್ರದ್ದೆಲ್ಲರದು ಮಾರ್ಕೆಟ್ ಸ್ಟಾಪ್ ಲಾಸ್ ಹಿಟ್ ಮಾಡಿದೆ ಆಲ್ರೆಡಿ ಬಯರ್ಸ್ಗಳದ್ದು. ಸೊ ಇವಾಗ ಮಾರ್ಕೆಟಲ್ಲಿ ಕ್ಲಿಯರ್ ಕಟ್ಟಾಗೇನು, this is the big number support big ಪ್ಲೇಯರ್ಸ್ಗಳದ್ದು. So sellers again they active from level 1 touch, 2 touch, 3 touch, this is the level. So again fourth time ಇಲ್ಲಿಗೆ ಬಂತು ಅಂದರೆ market will bounce up side, ಓಕೆನಾ? So there might be chances ಬಂದರೆ ಮಂಡ್ಯಾಗೆ ಬಂದರೆ ಮಂಡ್ಯಾಗೆ ನೋಡೋಣ, ಮಂಡೇ ಥಿಂಗ್ಸ್ ಮಂಡ್ಯಾಗೆ. ಸೊ ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ ಇದಿದೆ. ಸೊ RBI ಪಾಲಿಸಿಲಿ ನಾನು ಕೂಡ ಒಂದು ಉತ್ತಮ ಟ್ರ್ಯಾಪ್ ಆಗಿದೆ. ಇಲ್ಲಿ ನಾನು ನಿಮಗೆ ಹೇಳಕ್ಕೆ ಬಯಸ್ತಿರೋದಿಷ್ಟೇ, ಎಲ್ರಿಗೂ ಲಾಸ್ ಆಗುತ್ತೆ, ವೆಯ್ಟ್ ಮಾಡಿ, ತಾಳ್ಮೆ ಬೆಳೆಸ್ಕೊಳ್ಳಿ. ತಾಳ್ಮೆಯಿಂದ ಕೂತ್ಕೊಂಡ್ರೆ ಅದನ್ನು ನೀವು ಈಸಿಯಾಗಿ ಕವರ್ ಮಾಡ್ಬೋದು. ನಾನು ಪೇಷನ್ಸಿಂದ ಇಲ್ಲಿಂದ ಇಲ್ಲಿ ತನಕ ಪೇಷನ್ಸಿಂದ ಕೂತಿದ್ದಕ್ಕೆ ನನಗೆ ಕವರ್ ಮಾಡಿಕೊಟ್ಟಿದೆ ಮಾರ್ಕೆಟು. ಅದೇ ನಾನು ಫೋಮೋ ಟ್ರೇಡಿಂಗ್ ಮಾಡ್ತಾ ಇದ್ದಿದ್ರೆ ಒಂದು ಸಲ ಬೈ ಮಾಡಾಯಿತು, ಒಂದು ಸಲ ಸೆಲ್ ಮಾಡಾಯಿತು, ಇದನ್ನೇ ಮಾಡ್ಕೊಂಡು ಕೂತಿದ್ರೆ ಡೆಫಿನೆಟಾಗಿ ನಾನು ಇಲ್ಲಿ ಅಕೌಂಟ್ ವೈಪೌಟೇ ಮಾಡ್ಕೊಳ್ತಿದ್ದೆ ನಾನು. ಯಾಕೆಂದರೆ ಒಂದೊಂದು ನಾನು ಕ್ಯಾಂಡಲ್ ನೋಟ್ ಟ್ರೇಡ್ ಮಾಡಲ್ಲ. ಯೂಶಲಿ ನೀವು ಕ್ಯಾಂಡಲ್ಸ್ಗಳು ನೋಟ್ ಟ್ರೇಡ್ ಮಾಡ್ತೀರಾ, never trade based on candles, I trade based on levels. ಬೆಳಗ್ಗೆ ನನಗೆ ಇಲ್ಲಿಂದ ಲಾಸ್ ತಗೊಂಡಾಗ ಅನ್ಸಿದ್ದು ಒಂದೇ, ವೆಯ್ಟ್ ಮಾಡಲಿಲ್ಲ, ಪೇಷನ್ಸು. ಮತ್ತು ಇನ್ನೊಂದು, ನ್ಯೂಸ್ನ ಯೂಶ್ವಲಿ ನಾನು ಫಾಲೋ ಮಾಡಲ್ಲ, ಇವತ್ತು ನ್ಯೂಸ್ ಫಾಲೋ ಮಾಡಿದೀಯಾ, that is the two wrong thing. ನಾನು ಅಲ್ಲಿ ಟ್ರೇಡ್ ಮಾಡಿರಲ್ಲ ಅಂದರೆ this is my trade, very easy trade done for the day. ಆರಾಮ್ಸೆ 20 ಪಾಯಿಂಟ್ಗಿಂತ 25 ಪಾಯಿಂಟ್ ಇನ್ the ಮನೇಲಿ ಈಸಿ ಮೂವ್ ಆಗಿದೆ ಇಲ್ಲಿ. This is my trade, I ಆರಾಮ್ಸೆ ಟ್ರೇಡ್ ಮಾಡ್ತಿದ್ದೆ. ಬಟ್ ನನಗಿಲ್ಲಿ ಇಮಿಡಿಯೇಟ್ ಲಾಸ್ ಆಗಿರೋದ್ರಿಂದ ನನಗಿಲ್ಲಿ ನನಗೆ ಮೈಂಡ್ ಸೆಟ್ಟು ಇಮಿಡಿಯೇಟ್ ಸೆಟ್ ಆಗ್ತಿಲ್ಲ ಪುಟ್ ಸೈಡ್ ರಿಟರ್ನ್ ಹೋಗಲಿಕ್ಕೆ. ಯಾಕೆಂದರೆ ಅಲ್ಲಿಂದ ಮತ್ತೇನಾಗುತ್ತೋ ನಂಗೆ ಗೊತ್ತಿಲ್ಲ. ಸೊ ಆಲ್ರೆಡಿ ಲಾಸ್ ನೋಡಿದ್ದೀನಿ ಅಕೌಂಟಲ್ಲಿ. ಸೊ ವೆಯ್ಟ್ ಮಾಡ್ತಿದ್ದೆ, ಪ್ರೈಸ್ ಆಕ್ಷನ್ಗೆ ವೆಯ್ಟ್ ಮಾಡಿದೆ. Price action make or break ಲೆವೆಲಲ್ಲಿ ಬಂದು ನಿಂತ್ಕೊಳ್ತು, ನನಗೆ ಉತ್ತಮವಾದ ಪ್ರಾಫಿಟ್ಟು ಮಾಡಿಕೊಟ್ಟು ಕವರ್ನು ಮಾಡಿಕೊಟ್ಟೋಯ್ತು, ಓಕೆನಾ? This is how ನೀವು ಟ್ರೇಡಿಂಗ್ ಮಾಡಬೇಕಾಗಿರೋದು ಇದೇ ಥರ. ಸೊ ನೀವು ಲೈಕ್ ಮಾರ್ಕೆಟ್ ಯಾವ ಸೈಡ್ ಮೂವ್ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡು ಟ್ರೇಡ್ ಮಾಡಿದರೆ ಆಲ್ವೇಸ್ ಈಸಿ ಟ್ರೇಡ್ ಮಾಡೋದು. ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೂ ಟ್ರೇಡಿಂಗ್ ಈಸಿ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಬಿ ಕೇರ್ಫುಲ್, because ನಾವು ಮಾರ್ಕೆಟ್ ಯಾವ ಕಡೆ ಮೂವ್ ಆಗುತ್ತೆ ಅನ್ನೋದು ನಮಗೆ ಯಾರಿಗೂ ಗೊತ್ತಿಲ್ಲ, ಓಕೆನಾ? ಮಾರ್ಕೆಟ್ ಯಾವ ಕಡೆಗಾದರೂ ಮೂವ್ ಆಗಲಿ ಇವಾಗ, because ಮಾರ್ಕೆಟಲ್ಲಿ ಪಿಕ್ಚರ್ ಪರ್ಫೆಕ್ಟಾಗಿ ಈಗ ಹೇಳ್ತಿರೋದು ನಾನು ನಿಮಗೆ, ಈ ಲೆವೆಲ್ನ ಬ್ರೇಕ್ಔಟ್ ಆದರೆ ಮಾತ್ರ ಕಾಲ್ ಸೈಡ್ ಹೋಗಿ, ಈ ಲೆವೆಲ್ ಬ್ರೇಕ್ ಡೌನ್ ಆದರೆ ಪುಟ್ ಸೈಡ್ ಹೋಗಿ. ಈ ಮಧ್ಯದಲ್ಲಿ it's a like complete volatile day close ಆಗೋ ಚಾನ್ಸಸ್ ಇದೆ. Because ಮಾರ್ಕೆಟಲ್ಲಿ ಆಲ್ರೆಡಿ ವೈಡ್ ರೇಂಜ್ ಇದೆ, ಇಲ್ಲಿಂದ ಇಲ್ಲಿ ತನಕ ಒಂದು ವೈಡ್ ರೇಂಜ್ ಇದೆ ಮಾರ್ಕೆಟಲ್ಲಿ. ಸೊ ಎರಡು ಕಡೆನೂ ಮಾರ್ಕೆಟ್ ಮೂವ್ ಆಗೋದು ಟಫ್ ಇದೆ. ಸೊ ಹಾಗಾಗಿನೇ ಇಲ್ಲಿಂದ ಇಲ್ಲಿಗೆ ಮಾರ್ಕೆಟ್ ಎರಡು ಸೈಡು ಟಫ್ ಕ್ರಿಯೇಟ್ ಆಗೋದ್ರಿಂದ ಇವಾಗಂತೂ ನಿಮಗೆ ಯಾವುದೇ ಥರದ ಪ್ರೈಸ್ ಆಕ್ಷನ್ ಇವಾಗ ನ್ಯೂಸ್ ಬೇಸ್ಡ್ ಇರೋದ್ರಿಂದ ವರ್ಕು ಕೂಡ ಆಗ್ತಿಲ್ಲ ಮಾರ್ಕೆಟಲ್ಲಿ ಇವತ್ತಿನ ದಿನಕ್ಕೆ. ಮಂಡೆಯಿಂದ ಮಾರ್ಕೆಟಲ್ಲಿ again natural price actions work ಆಗುತ್ತೆ. ಸೊ ಇವತ್ತೇನಾದ್ರು ನೀವು ಲಾಸ್ ಮಾಡ್ಕೊಂಡಿದ್ರೆ ದಯವಿಟ್ಟು ಪೋರ್ಟಲ್ನ ಕ್ಲೋಸ್ ಮಾಡಿ, ಲೈಕ್ ಮಾರ್ಕೆಟ್ ನೋಡಿಕೊಂಡು ನೀವು ಇಲ್ಲಿಂದ ಮೂವ್ ಆದರೆ ಅಲ್ಲಿಂದ ಮೂವ್ ಆದರೆ ಅಂತ ಟ್ರೇಡ್ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಪ್ರೀಮಿಯಮ್ಸ್ ಹೈ ಇರುತ್ತೆ ಫ್ರೈಡೆ, ನೀವು ಬ್ರೋಕರೇಜ್ ಜಾಸ್ತಿ ಪೇ ಮಾಡಬೇಕು ಬರುತ್ತೆ. ಪೇಷನ್ಸ್ ಇದ್ದ ಕಾದವ್ರಿಗೆ ಇವತ್ತು ಟ್ರೇಡ್ ಈಸಿಯಾಗಿ ಸಿಕ್ಕಿದೆ. ಕೆಲವು ಸ್ಟೂಡೆಂಟ್ಸ್ಗಳದ್ದು ನಾನು ಮೆಸೇಜ್ಗಳು ನೋಡಿದ್ದೀನಿ, ಅವರು they put take on put side trade, they done it as per price action. Yes, they some students call side ನಂತರ ಟ್ರೇಡ್ ತೊಗೊಂಡವರು ಡೆಫಿನೆಟ್ಲಿ ಅವರು ಕೂಡ ಲಾಸ್ ತೊಗೊಂಡಿದ್ದಾರೆ, ಲಾಸ್ ಆಯಿತು ಅಂತಲೇ ಮೆಸೇಜು ಮಾಡಿದ್ದಾರೆ. ಹ್ಯಾಪಿ, because C ನನ್ನ ಮೈಂಡ್ ಸೆಟ್ಟು ನಿಮ್ಮ ಮೈಂಡ್ ಸೆಟ್ಟು ಎರಡೂ ಸೇಮ್ ಇದೆ. ಆ್ಯಂಡ್ ಕವರ್ ಮಾಡಿದ್ದೀನಿ ನಾನು, ನಿಮಗೆ ಕವರ್ ಮಾಡಲಿಕ್ಕೆ ಅಷ್ಟು ಬೇಗ ಈಸಿಯಾಗಿ ಗೊತ್ತಾಗೋದಿಲ್ಲ, I agree. So ನೀವು ಲಾಸ್ ಮಾಡ್ಕೊಂಡಿದ್ರು ಇವತ್ತಿನ ಡೇನ ಕ್ಲೋಸ್ ಮಾಡಿ, because ಮತ್ತೆ ಓವರ್ ಟ್ರೇಡಿಂಗ್ ಮಾಡಲಿಕ್ಕೆ ಹೋಗ್ಬಿಡಿ, ಬ್ರೇಕ್ಔಟ್ ಆಗುತ್ತೆ ಬ್ರೇಕ್ಔಟ್ ಆಗುತ್ತೆ ಅಂತ. Because breakout ಆಗಲಿಕ್ಕೆ ಇದು ಇನ್ನೂ ನಮ್ಮ ಲೆವೆಲ್ಸ್ಗಳಲ್ಲೇ ಇದೆ. This is a picture perfect option seller ಝೋನಲ್ಲಿದೆ market. I should it's break up side or break down side to make market. ನನಗೆ ಗೊತ್ತಿರಂಗೆ ಮಂಡೇ ಮೈಟ್ ಬಿ ಮಾರ್ಕೆಟ್ ಯಾವ ಸೈಡಿಗಾದರೂ ಪಾಸಿಟಿವ್ ನೇಚರ್ ಏನಾದ್ರು ಕೊಡುತ್ತಾ ಏನೋ ಗೊತ್ತಿಲ್ಲ. ಯಾಕೆಂದರೆ RBI policy ಅಂತೂ ಮುಗೀತು, ಅವರು 25 ಲೈಕ್ ರೆಪೋ ರೇಟ್ನ ಕನ್ಫರ್ಮ್ 0.25ನ ಕಡಿಮೆ ಮಾಡಿದ್ದು ಮುಗೀತು. ಸೊ ಎಲ್ಲ ಮುಗಿದ್ಮೇಲೆ ಇನ್ನೇನಿದೆ ಮಾರ್ಕೆಟಲ್ಲಿ? ಸೊ ನಾವು ಪೀಸ್ಫುಲ್ಲಾಗಿ ಮಾರ್ಕೆಟ್ ವರ್ಕ್ ಆಗುತ್ತೆ. ಸೊ ಅದ್ರ ಪ್ರಕಾರ ನಾವು ಕೂಡ ಟ್ರೇಡ್ ಮಾಡೋಣ. ಹೋಪ್ ನಿಮಗೆ ಇವತ್ತು ನಾನು ಹೇಳಿರೋದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಕ್ಕೆ ನಾನು ಎಲ್ಲಿಂದ ಲಾಸ್ ತೊಗೊಂಡು ಏನಕ್ಕೆ ವೆಯ್ಟ್ ಮಾಡಿದೆ ಅಂತ. ಮತ್ತು ಇಲ್ಲಿ ನಾನು ಟ್ರೇಡ್ ಮಾಡಿದರೆ ಆ ಲಾಸ್ ಇಲ್ಲೇ ಕವರ್ ಕೂಡ ಆಗ್ತಿತ್ತು, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ನನಗದು ಆ ಮೈಂಡ್ ಸೆಟ್ ಇಮಿಡಿಯೇಟ್ ಬಂದಿಲ್ಲ, ಒಪ್ಕೊಳ್ತೀನಿ ನಾನು. ಯಾಕೆಂದರೆ ಇಮಿಡಿಯೇಟ್ ಲಾಸ್ ನೋಡಿದರೆ I need to wait, let make it mind set free ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇತ್ತು ನನಗಲ್ಲಿ. ಸೊ ಮೈಂಡ್ ಸೆಟ್ ಫ್ರೀ ಆಗೋರಿಗೆ ವೆಯ್ಟ್ ಮಾಡ್ತಿದ್ದೆ, ಮೈಂಡ್ ಸೆಟ್ ಫ್ರೀ ಆಗಿದ್ದಕ್ಕೇ I just done it.
ಅದರ್ವೈಸ್ ಯಾವುದೇ ಕಾರಣಕ್ಕೂ ಇದು ಈಸಿ ಆಗೋದಿಲ್ಲ ಈ ಥರ ಟ್ರೇಡಿಂಗ್ ಮಾಡೋದು. ಹೋಪ್ ನಿಮಗೆ ನ್ಯೂ ಲರ್ನಿಂಗ್ ಥಿಂಗ್ಸ್ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇವತ್ತು ನಾನು ಕೂಡ ಒಂದು ಥಿಂಗ್ಸ್ನ ಅರ್ಥ ಮಾಡ್ಕೊಂಡಿದ್ದೇನೆಂದರೆ, ಯಾವುದೇ ಕಾರಣಕ್ಕೂ ಲೈಕ್ ಎನಿ ನ್ಯೂಸ್ ಬೇಸ್ಡ್ ಟ್ರೇಡಿಂಗ್ನ ಮಾಡೋದನ್ನ ಬಿಡಬೇಕು ಅಂತ. ನಾನು ಆ ನ್ಯೂಸ್ ತೊಗೊಂಡು ಇಲ್ಲಿ ಟ್ರೇಡ್ ಎತ್ಕೊಂಡಿರಲ್ಲ ಅಂದಿದ್ರೆ I could have waited and made it. This is the profit, that's okay. News ಯಾವತ್ತು ಎಲ್ಲ ದಿನವೂ ಇರೋದಿಲ್ಲ. ಸೊ ಇವತ್ತು ಆಗಿದ್ದ ಮಿಸ್ಟೇಕ್ಸ್ನ ಮತ್ತೆ ರಿಟರ್ನ್ ಮಾಡೋದಿಲ್ಲ. ಸೊ ಇಲ್ಲೂ ನಾನು ಏನಕ್ಕೆ ಟ್ರೇಡ್ ಇಲ್ಲಿ ತನಕ ಹೋಲ್ಡ್ ಮಾಡಿನೇ ಬ್ರೇಕ್ಔಟ್ಗೆ ಎಕ್ಸಿಟ್ ಆದೆ? Because premium fast move ಆಗಿದೆ. ಆ ಪ್ರೀಮಿಯಂ ಮತ್ತೆ ಬಂದೇ ಇಲ್ಲ ಮಾರ್ಕೆಟು. ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡಿ ನೋಡಿ, ಆ ಪ್ರೀಮಿಯಂ ಬ್ಯಾಕ್ ಟು ಸೇಮ್ ಲೆವೆಲಿಗೆ ಬಂದ್ರೂ ಮಾರ್ಕೆಟಲ್ಲಿ ಆ ಪ್ರೀಮಿಯಂ ಬಂದಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅದು ಸ್ಪೈಕಿಂಗ್ ಪ್ರೀಮಿಯಮ್ಮು, ಸ್ಟಾಪ್ ಲಾಸ್ಗಳು ಕಟ್ ಆಗಿರ್ತವೆ, ಹಾಗಾಗಿ ಸ್ಪೈಕ್ ಆಗಿರುತ್ತೆ. ಆ ಸ್ಪೈಕಲ್ಲೇ ಟು ಕಟ್ ರೇಟ್ ಫಿನಿಶ್ ಮಾಡಿ ಅಲ್ವಾ? ಓಕೆ, ಲೈಕ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಕ್ಲಾಸ್ನ ನೀವು ಜಾಯ್ನಾಗಿ ಕಲಿಬೋದು. ಇವತ್ತು ಬಿಟ್ಟರೆ ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಇನ್ನೂ 2 ವೀಕ್ಸ್ ಯಾವುದೇ ಥರದ ಕ್ಲಾಸ್ ಕಂಡಕ್ಟ್ ಮಾಡೋಕ್ಕಾಗೋದಿಲ್ಲ ನಾನು <coughs> because of family functions. <coughs> ನೀವು ಯಾರಾದರೂ ಕಲಿಬೇಕು ಅನ್ನೋರು ಇವತ್ತಿನ ಕ್ಲಾಸ್ನ ನೀವು ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. Thank you all.